ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ದಿನ ನಾನು ಪಿತೃಪಕ್ಷದ ಬಗ್ಗೆ ಒಂದೆರಡು ಮಾತುಗಳನ್ನು ನಿಮ್ಮಲ್ಲಿ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪಿತೃಪಕ್ಷ ಈಗಾಗಲೇ ಪ್ರಾರಂಭ ಆಗಿದೆ. ಅದರ ಪ್ರಾಮುಖ್ಯತೆ ಏನು, ಪಿತೃಪಕ್ಷ ಆ ತಿಥಿ ದಿನನೇ ಯಾಕೆ ಮಾಡಬೇಕು ಪಿತೃಪಕ್ಷದ ದಿನ, ಹಾಗೆ ಪಿತೃಗಳಿಗೆ ನಾವು ಪೂಜೆನ ಮಾಡಬೇಕಾ, ಇದೊಂದಿಷ್ಟು ಮಾಹಿತಿಯನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಪಿತೃಪಕ್ಷದ ಆಧ್ಯಾತ್ಮಿಕ ಅರ್ಥ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಹಿಂದೂ ಧರ್ಮದಲ್ಲಿ pitru ಎಂಬ ಪದವನ್ನು ನಮ್ಮ ಪೂರ್ವಜರು ಅಂತೇಳಿ ಸೂಚಿಸಲಾಗುತ್ತೆ. ಪಿತೃಪಕ್ಷದಲ್ಲಿ ನಾವು ಆತ್ಮಗಳ ಶಾಂತಿಗಾಗಿ ದರ್ಪಣ, ಶ್ರಾದ್ದ, ಪಿಂಡ ದಾನಗಳನ್ನು ನೀಡ್ತೀವಿ. ಇದು ಪುಣ್ಯಕರ್ಮಕ್ಕಾಗಿದ್ದು ಪಿತೃ ಋಣವನ್ನು ತೀರಿಸುವ ಒಂದು ಶ್ರೇಷ್ಠವಾದ ಒಂದು ರೂಢಿಯಲ್ಲಿ ರೂಢಿಸ್ಕೊಂಬಂದಿರತಕ್ಕಂಥದ್ದಾಗಿದೆ. ಶ್ರಾದ್ದ ಎಂಬ ಪದದ ಅರ್ಥ ಶ್ರದ್ಧೆಯಿಂದ ಮಾಡಿದ ಕರ್ಮ. ಇದು ಕರ್ಮಯೋಗ ಮತ್ತು ಪಿತೃಯೋಗ ಎರಡನ್ನೂ ಸಹ ಒಳಗೊಂಡಿರುತ್ತೆ. ಇನ್ನು ಪಿತೃಪಕ್ಷದ ದಿನಚರಿ ಹೇಗಿರಬೇಕಪ್ಪ ಅಂದರೆ, ಸ್ನಾನ, ಶುದ್ಧೀಕರಣ ಅಂದರೆ ಬೆಳಗ್ಗೆ ಮುಂಜಾನೆ ಸ್ನಾನ ಮಾಡಬೇಕು. ದರ್ಪಣ, ಕುಶವನ್ನು ಹಿಡಿದು ಜಲದ ಮೂಲಕ ದರ್ಪಣವನ್ನು ಕೊಡಬೇಕು. ಸ್ನಾನ ಮಾಡಿದ ನಂತರ ಮಾಡಬೇಕಿದು. ನಂತರ ಪಿಂಡದಾನ, ಅಕ್ಕಿ, ತುಳಸಿ, ತುಪ್ಪ, ನೀರು ಇತ್ಯಾದಿಗಳಿಂದ ಪಿಂಡಗಳನ್ನು ತಯಾರಿಸಿ ಅರ್ಪಿಸಬೇಕು. ಅನ್ನದಾನ, ಬ್ರಾಹ್ಮಣರಿಗೆ ಅಥವಾ ಭಿಕ್ಷುಕರಿಗೆ ಭೋಜನ ನೀಡಿ ದಕ್ಷಿಣೆ ಕೊಡಬೇಕು. ಮೌನ, ಪೂರ್ವಜರ ಆತ್ಮಗಳ ಶ್ರದ್ಧೆಯಿಂದ ಮೌನ ಪಾಲಿಸುವುದು ಶ್ರೇಷ್ಠ. ಮಂತ್ರ ಪಠಣೆ, ಗಾಯತ್ರಿ ಮಂತ್ರ, ಪಿತೃಗಳಿಗೆ ಅಂತಲೇ ಇರ್ತಕ್ಕಂತಹ ಸೂಕ್ತವಾದಂತಹ ಶ್ರಾದ್ದ ಮಂತ್ರ ಪಠಣ ಇರುತ್ತೆ, ಅದನ್ನು ಮಾಡ್ತಕ್ಕಂಥದ್ದು. ಇನ್ನು ಶ್ರಾದ್ದದ ಸಮಯದಲ್ಲಿ ನೀಡುವ ಆಹಾರ ಅಥವಾ ಪಿಂಡ ಹೇಗಿರಬೇಕಪ್ಪ ಅಂದರೆ, ತಿಲ ಅಂದರೆ ಎಳ್ಳು, ಜೋಳದ ಬೇಳೆ, ಅಕ್ಕಿ ಪಿಂಡ, ಸಾತ್ವಿಕ ಆಹಾರ, ತುಳಸಿ, ದೀಪ ತುಳಸಿ, ತೀಪ ತುಳಸಿ ವಿಶೇಷವಾಗಿರ್ತಕ್ಕಂಥದ್ದು ಇದು. ಸಾರಿ, ತೀಪ ತುಳಸಿ ಅಂತೇಳ್ಬಿಟ್ಟು. ಪಿತೃಪಕ್ಷದ ಸಮಯದಲ್ಲಿ ಕೆಲವರು ತಪ್ಪಾಗಿ ಈ ತಪ್ಪುಗಳನ್ನು ಮಾಡ್ತಾರೆ. ಯಾವ್ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂತ ಅಂದರೆ, ಶ್ರಾದ್ದದ ಸಮಯದಲ್ಲಿ ಮಾಂಸಾಹಾರವನ್ನು ಸೇವನೆ ಮಾಡಬಾರ್ದು, ಮದ್ಯಪಾನವನ್ನು ಮಾಡಬಾರ್ದು, ಹಾಗೆ ಸಾಮಾಜಿಕ ಹಬ್ಬ ಆಚರಣೆಗಳನ್ನು ಮಾಡಬಾರ್ದು. ಅಂದರೆ ಹೊಸ ಬಟ್ಟೆಯನ್ನು ಹಾಕ್ಕೊಳ್ಳೋದಿರ್ಬೋದು, ಪಟಾಕಿ ಆರಿಸೋದಿರ್ಬೋದು, ಬಣ್ಣ ಬಣ್ಣದ ರಂಗೋಲಿಗಳನ್ನು ಹಾಕೋದಿರ್ಬೋದು, ಇದು ಯಾವುದನ್ನು ಮಾಡಬಾರ್ದು. ಹಾಗೆಯೇ ಗಂಟೆಯನ್ನು ಸಹ ಬಳಸಬಾರ್ದು. ಇನ್ನು ವಿಶೇಷವಾದ ನಂಬಿಕೆ ಅಂದರೆ, ಈ ಸಮಯದಲ್ಲಿ ಇದು ಸಂಜೆ ಹೊತ್ತು ಪಿತೃಗಳು ಭೂಮಿಗೆ ಬರ್ತಾರೆ ಅಂತಕ್ಕಂತಹ ನಂಬಿಕೆ ಇದೆ. ಅಂದರೆ ಗೋಧೂಳಿ ಸಮಯದಲ್ಲಿ ಮಾಡಿದ್ರೆ ಶ್ರೇಷ್ಠ. ಗಯಾ, ಗೋಕರ್ಣ, ಹರಿದ್ವಾರ, ತ್ರಯಂಬೇಶ್ವರ ಇತ್ಯಾದಿ ತೀರ್ಥಕ್ಷೇತ್ರಗಳಲ್ಲಿ ಶ್ರಾದ್ದ ಮಾಡಿದ ವಿಶೇಷ ಫಲ ಸಿಗುತ್ತೆ. ಇನ್ನು ಕೆಲವೊಂದು ಮನೆಗಳಲ್ಲಿ ಸಂಪ್ರದಾಯ ಇರುತ್ತೆ. ಏನಂದರೆ, ಈ ಪಿತೃಪಕ್ಷದಲ್ಲಿ ಅವರು ಪಿತೃಗಳಿಗೆ ಎಡೆಯನ್ನು ಹಾಕೋದು, ಪಿತೃಗಳನ್ನು ನೆನೆಸ್ಕೊಳ್ಳೋದು, ಪಿತೃಗಳಿಗೆ ಪೂಜೆಯನ್ನು ಸಲ್ಲಿಸೋದು ಮಾಡಲ್ಲ, ಬೇರೆ ಸಮಯದಲ್ಲಿ ಮಾಡ್ತಾರೆ. ಅಂದರೆ ಕೆಲವರು ಹೇಗೆ ಅಂದರೆ ದಸರಾ ಸಮಯದಲ್ಲಿ ಮಾಡ್ತಾರೆ, ಇನ್ನು ಕೆಲವರು ದೀಪಾವಳಿ ಸಮಯದಲ್ಲಿ ಮಾಡ್ತಾರೆ. ಈ ಹದಿನೈದು ದಿನ ಪಿತೃಪಕ್ಷದಲ್ಲಿ ನಾವು ಯಾವ ದಿನ ಬೇಕಾದರೂ ಪಿತೃಪಕ್ಷ ಅಂದರೆ ಪಿತೃಗಳಿಗೆ ಎಡೆಯನ್ನು, ಹಿರಿಯರಿಗೆ ಪೂಜೆಯನ್ನು ಮಾಡ್ಬೋದು, ಪಿತೃಗಳಿಗೆ ಪಿಂಡವನ್ನು ಅರ್ಪಣೆಯನ್ನು ಮಾಡೋ ಕೆಲಸವನ್ನು ಮಾಡ್ತೀವಿ.
ಇನ್ನು ಈ ಸಮಯದಲ್ಲಿ ಮಾಡಲಿಕ್ಕೆ ಆಗದೇ ಇರೋರು ಆ ಪಿತೃಗಳು ಇನ್ನು ಇಲ್ಲಿಂದ ಇನ್ನು ಒಂದು ತಿಂಗಳು ಕಾಯ್ತಾರಂತೆ. ಅಂದರೆ ಈಗೇನು ಪಿತೃಪಕ್ಷ ಅಂತೇಳಿ ನಾವು ಅಮಾವಾಸ್ಯೆ ದಿನ ಏನು ಮಾಡ್ತೀವೋ ಅಲ್ಲಿಂದ ಕರೆಕ್ಟಾಗಿ ಒಂದು ತಿಂಗಳು ಅಂದರೆ ದೀಪಾವಳಿ ಅಮಾವಾಸ್ಯೆ ಬರುತ್ತಲ್ವ, ಅಲ್ಲಿ ತನಕನೂ ಅವರು ತಿರುಗಿ ನೋಡ್ತಾ ಇರ್ತಾರಂತೆ. ನಮ್ಮ ಹಿರಿಯರು, ಪೂಜ್ಯರು, ಪೂರ್ವಜರು ನಮಗೆ ನೆನೆಸ್ಕೊಳ್ತಾರಾ ಅಥವಾ ನಮಗೆ ಎಡೆಯನ್ನು ಹಾಕ್ತಾರಾ ಅಂತೇಳಿ. ಸೊ ಆ ಒಂದು ಕಾರಣಕ್ಕಾಗಿ ಏನು ಮಾಡ್ತಾರೆ ಅಂದರೆ ಕೆಲವರು ದೀಪಾವಳಿ ಸಮಯದಲ್ಲಿ ಮಾಡಿದ್ವಿ. ಆದರೆ ಇದನ್ನು ಶ ಹೇಳೋದಾದರೆ ಇದು ಸಂಭ್ರಮದಿಂದ ಮಾಡ್ತಕ್ಕಂಥ ಆಚರಣೆ ಅಲ್ಲದೆ ಇರೋದ್ರಿಂದ ಆ ಬೇರೆ ದಿನಗಳಲ್ಲಿ, ಹಬ್ಬದ ದಿನಗಳಲ್ಲಿ ಇದನ್ನು ನಾವು ಆ್ಯಡ್ ಮಾಡ್ಕೊಳ್ಳದೆ ಬೇರೆ ದಿನಗಳಲ್ಲಿ ಅಂದರೆ ಈ ಪಿತೃಪಕ್ಷ ಏನು ನಡೀತಾ ಇರುತ್ತಲ್ಲ ಈ ಒಂದು ಸಮಯದಲ್ಲಿ ಮಾಡಿದ್ರೆ ಒಳ್ಳೆಯದು ಅಂತ. ಏಕೆಂದರೆ ಆ ಒಂದು ಆಚರಣೆಯಲ್ಲಿ ಹೇಳ್ತಾರೆ, ಆ ಸಮಯದಲ್ಲಿ ನಾವು ರಂಗೋಲಿಯನ್ನು ಹಾಕಬಾರ್ದು, ಹೊಸ ಬಟ್ಟೆಗಳನ್ನು ಹಾಕಬಾರ್ದು, ಸಂಭ್ರಮದಿಂದ ಕುಣಿದಾಡಬಾರ್ದು, ಈ ರೀತಿ ಎಲ್ಲ ಒಂದು ಪದ್ಧತಿ ಇರಬೇಕಾದ್ರೆ ನಾವು ಹಬ್ಬದ ಸಮಯದ ದಿನ ನಾವು ಹೊಸ ಬಟ್ಟೆ ಹಾಕಲೇಬೇಕಾಗತ್ತೆ, ದೀಪನ ಹಚ್ಚಲೇಬೇಕಾಗತ್ತೆ, ಗಂಟೆನ ಬಾರಿಸಲೇಬೇಕಾಗತ್ತೆ, ರಂಗೋಲಿಯನ್ನು ಹಾಕಲೇಬೇಕಾಗತ್ತೆ. ಸೊ ಹಾಗಾಗಿ ಆದಷ್ಟು ಅವಾಯ್ಡ್ ಮಾಡಿ ಈ ಒಂದು ಪಿತೃಪಕ್ಷದ ಸಮಯದಲ್ಲೇ ಹಿರಿಯರಿಗೆ ಎಡೆಯನ್ನು ಹಾಕಿದರೆ ಅವ್ರಿಗೂ ಸಹ ಸಂತೋಷ, ಅವರು ನೆಮ್ಮದಿಯಿಂದ ಓಕೆ ಒಂದು ಭಾವದಿಂದ ಹೋಗ್ತಾರೆ ಅಂತಕ್ಕಂಥದ್ದು. ನಾವು ಅಷ್ಟು ಸಂಭ್ರಮದಿಂದ ಮಾಡಿದರೆ ನೋಡು ಅವರು ಎಷ್ಟು ಸಂಭ್ರಮದಲ್ಲಿದ್ದಾರೆ ನಮಗೆ ಎಡೆಯನ್ನು ಹಾಕಬೇಕಾದ್ರೆ ಅನ್ನೋ ಒಂದು ಸಣ್ಣ ಅಳುಕು ಮನೋಭಾವ ಆ ಪಿತೃಗಳಲ್ಲಿ ಬರೋದು ಬೇಡ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಿತೃಪಕ್ಷ ಯಾವಾಗಿಂದ ಪ್ರಾರಂಭ ಆಗಿತ್ತು ಅಂದರೆ ಸೆಪ್ಟೆಂಬರ್ ಏಳರಿಂದ ಭಾನುವಾರದಂದು ಪ್ರಾರಂಭ ಆಗಿಬಿಟ್ಟು ನೆಕ್ಸ್ಟು ಸೆಪ್ಟೆಂಬರ್ ಇಪ್ಪತ್ತೊಂದು ಭಾನುವಾರಕ್ಕೆ ಸರ್ವ ಪಿತೃ ಅಮಾವಾಸ್ಯೆಯೊಂದಿಗೆ ಕೊನೆಗೊಳ್ಳುತ್ತೆ. ಈ ಅವಧಿಯಲ್ಲಿ ಭಾದ್ರಪದ ಅಮಾವಾಸ್ಯದ ಹುಣ್ಣಿಮೆಯಿಂದ ಅಶ್ವಿನ್ ಕೃಷ್ಣ ಅಮಾವಾಸ್ಯೆವರೆಗೂ ಸಹ ಈ ಒಂದು ಪಿತೃಪಕ್ಷ ಇರುತ್ತೆ. ಈ ಸಮಯದಲ್ಲಿ ಪೂರ್ವಜರು ಅವರ ಆತ್ಮಗಳ ಶಾಂತಿಗಾಗಿ ಶ್ರಾದ್ದ, ಪಿಂಡ ಮತ್ತು ದರ್ಪಣವನ್ನು ನೀಡ್ತಕ್ಕಂಥದ್ದಾಗಿದೆ. ಹಾಗೆಯೇ ಪ್ರಮುಖ ಆಚರಣೆಯನ್ನು ನಾನು ಇಲ್ಲಿ ಹೇಳಿದ್ದೀನಿ. ಇಲ್ಲಿ ಕೆಲವೊಂದು ಮುಖ್ಯವಾಗಿ ನೋಡಬೇಕಾದ, ಗಮನಿಸಬೇಕಾದ ಅಂಶಗಳು ಏನಂದರೆ, ಈ ಪಿತೃಪಕ್ಷದ ಅವಧಿಯಲ್ಲಿ ಎರಡು ಗ್ರಹಣಗಳು ಸಂಭವಿಸಿವೆ. ಆದರೆ ಅವು ಭಾರತದಲ್ಲಿ ಅಷ್ಟು ಗೋಚರವಾಗಿಲ್ಲ ಅಂತೇಳಿಯೂ ಸಹ ಹೇಳ್ತಾರೆ. ಪಿತೃಪಕ್ಷದ ಸಮಯದಲ್ಲಿ ಸಾತ್ವಿಕ ಜೀವನವನ್ನು ನಡೆಸಬೇಕು ಮತ್ತು ಮನೆಯಲ್ಲಿ ಸರಳವಾಗಿರ್ತಕ್ಕಂಥದ್ದು ಇರಬೇಕು. ಸರಳವಾಗಿ ವಸ್ತುಗಳನ್ನು ಇಟ್ಟುಕೊಂಡು ಈ ಪೂಜೆಗಳನ್ನು ಮಾಡಬೇಕು. ಸುಳ್ಳು ಹೇಳೋದು ಅಥವಾ ಇತರರಿಗೆ ಮೋಸ, ಮನಸ್ಸಿಗೆ ನೋವು ಮಾಡೋದು ಇದು ಯಾವುದನ್ನು ಸಹ ಮಾಡಬಾರ್ದು. ಹಾಗೆಯೇ ಮುನ್ ಮುಂಚೆನೇ ಹೇಳಿದ್ದೀನಿ, ಮದ್ಯಪಾನವನ್ನು ಇಲ್ಲಿ ಮಾಡಬಾರ್ದು. ಈ ಒಂದು ಪಿತೃಪಕ್ಷ ನಡೀತಕ್ಕಂಥ ಸಂದರ್ಭ ಹದಿನೈದು ದಿನ ಏನಿರುತ್ತೋ ಈ ಒಂದು ಸಂದರ್ಭದಲ್ಲಿ ಮನೆಗೆ ಕೆಲವೊಂದು ವಸ್ತುಗಳನ್ನು ಖರೀದಿ ಮಾಡ್ಕೊಂಡು ಬರಬಾರ್ದು ಅಂತೇಳಿ ನಮ್ಮ ಹಿರಿಯರು ಕೆಲವೊಂದು ಆಚರಣೆನೋ ಒಂದು ನಂಬಿಕೆನೋ ಇಟ್ಕೊಂಡು ಬಂದಿದ್ದಾರೆ. ಅಂಥ ವಸ್ತುಗಳು ಯಾವಪ್ಪ ಅಂದರೆ ಕಬ್ಬಿಣ ಅಥವಾ ಚೂಪಾದ ಯಾವುದಾದ್ರೂ ವಸ್ತುಗಳನ್ನು ಖರೀದಿ ಮಾಡಬಾರ್ದು. ಹಾಗೆ ಬಟ್ಟೆ ಮತ್ತು ಅಲಂಕಾರ ಮಾಡ್ತಕ್ಕಂತಹ ಕೆಲವೊಂದು ವಸ್ತುಗಳನ್ನು ಖರೀದಿ ಮಾಡಬಾರ್ದು ಅಂತೇಳಿ ಹೇಳ್ತಾರೆ. ಹಾಗೆಯೇ ಇನ್ನೊಂದು ತಪ್ಪು ಏನು ಮಾಡಬಾರ್ದು ಅಂದರೆ ಈ ಒಂದು ಅವಧಿಯಲ್ಲಿ ಹೊಸ ಮನೆಗೆ ಛಾವಣಿಯನ್ನು ಕೆಡವಬಾರ್ದಂತೆ. ಹೊಸ ಮನೆಯ ಛಾವಣಿ ಕೆಡವಬಾರ್ದು. ಈ ರೀತಿ ಮನೆ ಛಾವಣಿಯನ್ನು ಪಿತೃಪಕ್ಷದ ಸಮಯದಲ್ಲಿ ಕೆಡೋದು ಅಶುಭ ಅಂತೇಳಿ ಹೇಳ್ತಾರೆ. ಈ ರೀತಿಯ ತಪ್ಪುಗಳನ್ನು ಮಾಡಿದ್ರೆ ಆ ಪಿತೃಗಳ ಒಂದು ಕೋಪಕ್ಕೆ ಗುರಿಯಾಗ್ತೀವಿ ಅಂತೇಳಿನೂ ಸಹ ಹೇಳ್ತಾರೆ.
ನಮ್ಮ ಹಿರಿಯರಿಗೆ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಅವರನ್ನು ನೆನೆಸ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಮ್ಮ ತಂದೆ, ಅವರ ತಂದೆ, ಅವರ ತಂದೆ, ಅವರ ತಂದೆ ಎಲ್ಲರೂ ಸಹ ನಮಗೆ ಹಿರಿಯರೇ ಆಗಿರ್ತಾರೆ. ಸೊ ಹಾಗಾಗಿ ಅವರು ನಮ್ಮನ್ನು ಸಾಕಲಿಕ್ಕೆ, ಬೆಳೆಸಲಿಕ್ಕೆ ಎಷ್ಟೆಲ್ಲ ಕಷ್ಟವನ್ನು ಪಟ್ಟಿರ್ತಾರೆ. ಸೊ ಅವ್ರಿಗೆ ನೆನೆಸ್ಕೊಂಡ್ಬಿಟ್ಟು ಒಂದು ದಿನ ಅವರ ಸ್ಮರಣೆಯನ್ನು ಮಾಡೋದು ತುಂಬಾ ಒಳ್ಳೆಯದು. ಯಾರೂ ಮಾಡದೇ ಇರಬೇಡಿ, ಆ ದೋಷಗಳಿಗೆ ಗುರಿ ಆಗ್ತೀವಿ ಅಂತೇಳಿ ಹೇಳ್ತಾ ಈ ಒಂದು ಮಾಹಿತಿಯನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದ.